ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಚಾಮುಂಡಿಪುರಂನಲ್ಲಿರುವ ಅರುಣೋದಯ ವಿಶೇಷ ಚೇತನ ಮಕ್ಕಳ ಶಾಲೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರು, ಶಿಕಾರಿಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಬಿವೈ ವಿಜಯೇಂದ್ರ ಯಡಿಯೂರಪ್ಪರವರ ಹುಟ್ಟುಹಬ್ಬವನ್ನು ವಿಶೇಷ ಚೇತನ ಮಕ್ಕಳ ಜೊತೆಗೆ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಮಾವಿ ರಾಮಪ್ರಸಾದ್, ಮಾಜಿ ಮೇಯರ್ ಶಿವಕುಮಾರ್, ಚಾಮರಾಜ ಕ್ಷೇತ್ರದ ಅಧ್ಯಕ್ಷರಾದ ದಿನೇಶ್ ಗೌಡ, ಬಿಜೆಪಿ ನಗರ ಉಪಾಧ್ಯಕ್ಷರಾದ ರಾಜೇಂದ್ರ, ಕೇಬಲ್ ಮಹೇಶ್ ರಘು, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಬಿವಿ ಮಂಜುನಾಥ್, ಮಂಗಳ ಸೋಮಶೇಖರ್, ಬಿಜೆಪಿ ಕಾರ್ಯಕರ್ತರು, ಮುಖಂಡರುಗಳು ಉಪಸ್ಥಿತರಿದ್ದರು.
ನಮ್ಮ KARNATAKA ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರು, ಯುವ ನಾಯಕರು ಆದಂತಹ ವಿಜೇಂದ್ರ ಅವರ ಜನ್ಮದಿನ. ಅದರ ಅಂಗವಾಗಿ ಇವತ್ತು mysuru ನಗರದ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಮ್ಮ ಅರುಣೋದಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ಮಕ್ಕಳಿಗೆ ಬಟ್ಟೆಗಳನ್ನು ಕೊಡುವ ಮುಖಾಂತರ, ಮಕ್ಕಳಿಗೆ ಔಷಧಿಗಳನ್ನು ಕೊಡುವ ಮುಖಾಂತರ, ಊಟವನ್ನು ಹಾಕೋದ್ರ ಮುಖಾಂತರ ಇವತ್ತು ಭಾರತೀಯ ಜನತಾ ಪಾರ್ಟಿ ಸಂಭ್ರಮಾಚರಣೆಯನ್ನು ಮಾಡಿದೆ. ಇವತ್ತು ವಿಜೇಂದ್ರ ಅವರು ಹುಟ್ಟುಹಬ್ಬ ಇದ್ರೂ ಸಹಿತ ಆ ಸಂತೋಷ ಕೂಟದಲ್ಲಿ ಭಾಗವಹಿಸದೆ ಇವತ್ತು ರೈತರ ಪರವಾಗಿ ಹೋರಾಟದಲ್ಲಿದ್ದಾರಲ್ಲ, ಅದು ಅವರ ಹೋರಾಟವನ್ನು ಪ್ರತಿಬಿಂಬಿಸುತ್ತೆ. ರಕ್ತದಲ್ಲೇ ಬಂದಿರುವಂಥದ್ದು ಯಡಿಯೂರಪ್ಪನವರ ಸುಪುತ್ರ. ಯಡಿಯೂರಪ್ಪನವರು ಈ ರಾಜ್ಯದಲ್ಲಿ ರೈತ ಪರ ಹೋರಾಟವನ್ನು ಮಾಡಿ, ಸಾಮಾಜಿಕ ಪರ ಹೋರಾಟವನ್ನು ಮಾಡಿ ಮೇಲೆ ಬಂದಂಥವರು. ಇಂಥ ಸಂದರ್ಭದಲ್ಲಿ ವಿಜೇಂದ್ರ ಅವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಆಯುಸ್ಸು ಆರೋಗ್ಯವನ್ನು ಕೊಡಲಿ, ಹೋರಾಟ ಮಾಡುವ ಶಕ್ತಿಯನ್ನು ಕೊಡಲಿ, ಈ ರಾಜ್ಯವನ್ನು ಮುನ್ನಡೆಸುವಂಥ ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ. ನಾನು ಮಾವಿ ರಾಮಪ್ರಸಾದ್, ಮಾಜಿ ನಗರ ಪಾಲಿಕಾ ಸದಸ್ಯ.
ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಬಿ ವೈ ವಿಜೇಂದ್ರರವರ ಜನ್ಮದಿನದ ಪ್ರಯುಕ್ತ ಅವರಿಗೆ ನಾನು ಶುಭಾಶಯವನ್ನು ಕೋರ್ತಾ ಇದ್ದೇನೆ. ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಡಲಿ, ಹೆಚ್ಚಿನ ಆಯುಸ್ಸನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಮಾನ್ಯ ಯಡಿಯೂರಪ್ಪನವರು ರಾಜಕೀಯ ಕ್ಷೇತ್ರದಲ್ಲಿ ನಡೆದು ಬಂದ ಹಾದಿಯಲ್ಲೇ ಬಿ ವೈ ವಿಜೇಂದ್ರರವರು ತಮ್ಮ ಕಾರ್ಯಕ್ಷೇತ್ರವನ್ನು ವಿಸ್ತರಿಸ್ಕೊಂಡು ಬರ್ತಿರ್ತಕ್ಕಂಥದ್ದು ಅತ್ಯಂತ ಸಂತೋಷಕರವಾದಂಥ ವಿಚಾರ. ಅವರ ಈ ಐವತ್ತನೇ ವರ್ಷದ ಜನ್ಮದಿನದ ಈ ಸಂದರ್ಭದಲ್ಲಿ ನಮ್ಮ ಮೈಸೂರಿನ ವಿದ್ಯಾರಣ್ಯಪುರಂ ಭಾಗದಲ್ಲಿರ್ತಕ್ಕಂಥ ಮಾವಿ ರಾಮಪ್ರಸಾದ್ ಅವರು ಏನು ಮಾಜಿ ನಗರ ಪಾಲಿಕಾ ಸದಸ್ಯರಾಗಿದ್ದಾರೋ ಅವರ ನಡೆಸ್ತಿರ್ತಕ್ಕಂಥ ಅರುಣೋದಯ ವಿಶೇಷ ಚೇತನ ಮಕ್ಕಳ ಒಂದು ಸಂಸ್ಥೆಯಲ್ಲಿ ಇವತ್ತು ಅವರ ಜನ್ಮದಿನದ ಪ್ರಯುಕ್ತ ಹಲವಾರು ಸೇವಾ ಕಾರ್ಯಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ನಗರ ಘಟಕ ಇವತ್ತು ಆಚರಣೆ ಮಾಡ್ತಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ತರುವಂಥ ವಿಚಾರ. ಇಂತಹ ಒಬ್ಬ ಯುವ ನಾಯಕ ನಮ್ಮ ರಾಜ್ಯಕ್ಕೆ ಬೇಕಾಗಿತ್ತು. ಎಲ್ಲೇ ಹೋದರೂ ಕೂಡ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಯುವಕರನ್ನು ಆಕರ್ಷಣೆ ಮಾಡೋದ್ರ ಮುಖಾಂತರ, ರೈತರನ್ನ ಆಕರ್ಷಣೆ ಮಾಡೋದ್ರ ಮುಖಾಂತರ ಸಮಾಜ ಸೇವೆಯನ್ನು ಮಾಡಿಕೊಂಡು ಭಾರತೀಯ ಜನತಾ ಪಾರ್ಟಿಗೆ ಒಂದು ಗಟ್ಟಿಯಾದ ನೆಲೆಯನ್ನು ತಂದ್ಕೊಳ್ಳೋ ನಿಟ್ಟಿನಲ್ಲಿ ಬಿ ವೈ ವಿಜೇಂದ್ರ ಅವರು ಕೆಲಸ ಮಾಡ್ತಿರ್ತಕ್ಕಂಥದ್ದು ಎಲ್ರಿಗೂ ತಿಳಿದಂಥ ವಿಚಾರ. ಅವರ ಈ ಶುಭ ಸಂದರ್ಭದಲ್ಲಿ ಇವತ್ತು ಬೆಳಗಾವಿಯಲ್ಲಿ ರೈತರ ಒಂದು ಹೋರಾಟದಲ್ಲಿ ಸೇರಿಕೊಂಡು ಇವತ್ತು ಅವರು ಅಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ಕೋತೀವಿ ಅನ್ನೋದು ಒಂದು ಅರ್ಥವಾಗಿರ್ತಕ್ಕಂಥದ್ದು. ಸೇವಾ ಕಾರ್ಯದ ಮುಖಾಂತರ ರೈತರಿಗೆಲ್ಲೋ ನೋವಾಗಿದೆ ಅಂತ ಸಂದರ್ಭದಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಮರೆತು ಅವರೊಡನೆ ಬೆರೆತು ಪ್ರತಿಭಟನೆಯಲ್ಲಿ ಅಹೋರಾತ್ರಿ ಧರಣಿಯಲ್ಲಿ ಅಲ್ಲೇ ಮಲಗಿ ಪ್ರತಿಭಟನೆಯಲ್ಲಿ ಕೈಗೊಳ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಶ್ಲಾಘನೀಯ ವಿಚಾರ. ಅವರಿಗೆ ದೇವರು ಹೆಚ್ಚಿನ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಬೇಡ್ತಾ ಇದ್ದೇನೆ.
ಮಕ್ಕಳಿಗೆ ವಸ್ತ್ರಗಳನ್ನು ಕೊಡೋ ಮುಖಾಂತರ ಮತ್ತು ಅವರಿಗೆ ವೈದ್ಯಕೀಯ ಮೆಡಿಸಿನ್ಸ್ಗಳನ್ನು ಕೊಡೋ ಮುಖಾಂತರ ಇವತ್ತರ ಅವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಮತ್ತು ಮಕ್ಕಳ ಜೊತೆಯಲ್ಲಿ ಇವತ್ತು ಊಟದ ವ್ಯವಸ್ಥೆಯು ಕೂಡ ಆಗಿರ್ತಕ್ಕಂಥದ್ದು. ಈ ವಿಶೇಷ ಚೇತನ ಮಕ್ಕಳ ಜೊತೆಯಲ್ಲಿ ಇವತ್ತು ವಿಜೇಂದ್ರ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಖುಷಿಯನ್ನು ತಂದಿರತಕ್ಕಂಥ ಸಂದರ್ಭ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ.
ಸರ್, ಮೈಸೂರು ನಗರದಲ್ಲಿ ಫ್ಲೈಓವರ್ ಫ್ಲೈಓವರ್ ಆಗಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರು ಒಂದು ಹೇಳಿಕೆ ಕೊಟ್ಟಿರಿ. ಈ ವಿರುದ್ಧ ಯತೀಂದ್ರ ಅವರು ಆ ಥರ ಏನಾದ್ರು ಮಾಡಿದ್ರೆ ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಅದ್ರ ಬಗ್ಗೆ.
ಮೈಸೂರು ಪಾರಂಪರಿಕ ನಗರಿ, ಸಾಂಸ್ಕೃತಿಕ ನಗರಿ, ಅರಮನೆಗಳ ನಗರಿ, ಯೋಗ ನಗರಿ, ಈ ರೀತಿಯಾದಂಥ ಬಿರುದುಗಳನ್ನು ಹೊಂದಿರತಕ್ಕಂಥ ಮೈಸೂರು. ಮೈಸೂರು ಮೈಸೂರಿನ ಮಹಾರಾಜರು ನೂರಾರು ವರ್ಷಗಳ ಹಿಂದೆಯೇ ಮೈಸೂರನ್ನು ಒಂದು ಸೌತ್ ಏಷ್ಯಾದಲ್ಲಿ ಒಂದು ಪ್ಲ್ಯಾಂಟ್ ಸಿಟಿಯಾಗಿ ಅವರು ಮೈಸೂರನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆದರೆ ಮೈಸೂರು ತನ್ನ ಪಾರಂಪರಿಕ ಪಾರಂಪರಿಕತೆಯನ್ನು ಉಳಿಸ್ಕೊಳ್ಬೇಕಾಗಿದೆ. ಅದನ್ನು ಉಳಿಸ್ಕೊಂಡು ಮೈಸೂರು ನಗರವನ್ನು ಅಭಿವೃದ್ಧಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಹಾಗಾಗಿ ಏನು ಮೆಟ್ರೋಪೋಲ್ ಸರ್ಕಲಿಂದ ಇನ್ಕಲ್ ತನಕ ಫ್ಲೈಓವರ್ ಮಾಡ್ತೀನಿ ಅಂತಕ್ಕಂಥದ್ದು ಇದು ಮೈಸೂರಿನ ಪಾರಂಪರಿಕ ನಗರಕ್ಕೆ, ಸಾಂಸ್ಕೃತಿಕ ನಗರಕ್ಕೆ, ಜಗತ್ ಪ್ರಸಿದ್ಧವಾದಂಥ ಈ ಮೈಸೂರು ನಗರಕ್ಕೆ ಎಲ್ಲೋ ಒಂದು ಕಡೆ ಮಾರಕವಾಗ್ತದೆ ಅಂತಕ್ಕಂಥ ಸ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈಗ ಮೈಸೂರು ನಾವು ಬರಬೇಕಾದ್ರೇ ಕಮಾನ್ ಗೇಟ್ನಲ್ಲಿ ಮೈಸೂರು ಪಾರಂಪರಿಕ ನಗರಕ್ಕೆ ಸ್ವಾಗತ ಅಂತಕ್ಕಂಥ ಕಮಾನ್ನಲ್ಲಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಪಾರಂಪರಿಕತೆಯನ್ನು ಉಳಿಸ್ಕೊಂಡು ನಾವು ಮೈಸೂರು ನಗರವನ್ನು ಅಭಿವೃದ್ಧಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಒತ್ತಾಯ ಮಾಡ್ತೇವೆ, Mysuru ಮಹಾರಾಜರು ಕಟ್ಟಿಕೊಟ್ಟಿರ್ತಕ್ಕಂಥ ಈ ಪರಂಪರೆಯನ್ನು, ಈ ಸಾಂಸ್ಕೃತಿಕ ನಗರವನ್ನು, ಈ ಅರಮನೆಗಳ ನಗರವನ್ನು ಹೇಗಿದೆ ಹಾಗೆ ಉಳಿಸ್ಕೊಳ್ಳೋ ಅಂಥದ್ದು ಆಗಬೇಕು. ಈಗೇನು ಗ್ರೇಟರ್ mysuru ತಾವು ಮಾಡ್ತಾ ಇದ್ದೀರಿ, ಮೈಸೂರಿನ ಹೊರಭಾಗದ ಎಲ್ಲ ಪ್ರದೇಶಗಳನ್ನು ಅದನ್ನು ಅಭಿವೃದ್ಧಿ ಮಾಡೋ ಮುಖಾಂತರ mysuru ಪ್ಲ್ಯಾಂಟ್ ಸಿಟಿಯಾಗೇ ಉಳಿಬೇಕು, ಪ್ಲ್ಯಾಂಟ್ ಸಿಟಿಯಾಗೇ ಬೆಳಿಬೇಕು ಅಂತೇಳಿ ಯೋಚನೆ ಮಾಡಿ ಅವತ್ತಿನ ನಮ್ಮ ನ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರವರು ನೂರಾರು ವರ್ಷಗಳ ಹಿಂದೆನೆ City Improvement Trust Board C I T ಬಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅಂದರೆ mysuru ನೂರಾರು ವರ್ಷಗಳ ಹಿಂದೆನೇ ಹೇಗೆ ಹೇಗೆ ಪ್ಲ್ಯಾನ್ ಸಿಟಿ ಆಗಿತ್ತು ಅದು ಹಾಗೇ ಮುಂದುವರಿಬೇಕು. mysuru ನಗರ ಬೆಳಿಬೇಕಾದ್ರೂ ಕೂಡ ಆ ರೀತಿಯಲ್ಲೇ ಬೆಳಿಬೇಕು. ಪಾರಂಪರಿಕತೆ, ನಮ್ಮ ಸಂಸ್ಕೃತಿ ಎಲ್ಲವನ್ನು ಉಳಿಸ್ಕೊಂಡು ಬೆಳೆಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಟೆ ಅವತ್ತು ಸಿ ಐ ಟಿ ಬಿಯನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಪಾರಂಪರಿಕ ನಗರವನ್ನು ಹಾಗೆ ಉಳಿಸ್ಕೊಳ್ಬೇಕಾಗಿದೆ, ಮೈಸೂರಿನ ಇತಿಹಾಸವನ್ನು ಹಾಗೆ ಉಳಿಸ್ಕೊಳ್ಬೇಕಾಗಿದೆ, ಈ ಇತಿಹಾಸ ನಗರವನ್ನು ಉಳಿಸ್ಕೊಳ್ಬೇಕಾಗಿದೆ. ಹಾಗಾಗಿ ಫ್ಲೈಓವರ್ ಮಾಡೋ ಮುಖಾಂತರ ಎಲ್ಲೋ ಒಂದು ಕಡೆ ಪಾರಂಪರಿಕತೆಗೆ ಧಕ್ಕೆ ಆಗ್ತದೆ. ಹಾಗಾಗಿ ಆ ಏನು ಆ ವಿಚಾರ ಏನಿದೆ, ಆ ಯೋಜನೆ ಏನಿದೆ ಅದನ್ನು ಕೈ ಬಿಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ.
ನಗರ ಪಾಲಿಕೆ.
ಪಾಲಿಕೆಯ ಚುನಾವಣೆ ಈಗಾಗಲೇ ಎರಡು ವರ್ಷ ಆಗಿದೆ, ಸದಸ್ಯರ ಅವಧಿ ಮುಗಿದು. ಸನ್ಮಾನ್ಯ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಇವತ್ತು ನಗರ ಪಾಲಿಕೆಯ ಸದಸ್ಯರು ಇಲ್ಲದೆ ಮೂಲಭೂತ ಸೌಕರ್ಯಗಳಿಗೂ ಕೂಡ ಜನರು ಇವತ್ತು ಪರಿತಪಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಬನ್ನಿ, ನೀರಿನ ಸಮಸ್ಯೆ ಇರ್ಬೋದು, ಯು ಜಿ ಡಿ ಸಮಸ್ಯೆ ಇರ್ಬೋದು, ಒಳಚರಂಡಿ ಸಮಸ್ಯೆ ಇರ್ಬೋದು, ಮತ್ತು ಬೀದಿ ದೀಪದ ಸಮಸ್ಯೆ ಇರ್ಬೋದು, ಕಸದ ಸಮಸ್ಯೆ ಇರ್ಬೋದು. ಈ ರೀತಿ ಮೂಲಭೂತ ಸೌಕರ್ಯಗಳಿಗೂ ಕೂಡ ಜನ ಏನು ಸ್ಥಳೀಯ ಸಂಸ್ಥೆಯ ಜನಪ್ರತಿನಿಧಿಗಳ ಇಲ್ಲದ ಕಾರಣಕ್ಕೋಸ್ಕರ ಇವತ್ತು mysuru ಜನ ಪರಿತಪಿಸ್ತಾ ಇರ್ತಕ್ಕಂಥದ್ದು, ತೊಂದರೆ ಅನುಭವಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಗ್ರೇಟರ್ mysuru ಮಾಡ್ತೀನಿ ಅಂತ ಹೇಳಿ ಮತ್ತೆ ಚುನಾವಣೆಗಳನ್ನು ಮುಂದೂಡುವಂಥ ಕೆಲಸಗಳು ಯಾವುದೇ ಕಾರಣಕ್ಕೂ ಆಗಬಾರ್ದು. ಗ್ರೇಟರ್ mysuru ಈಗೇನು ಅರವತ್ತೈದು ವಾರ್ಡ್ ಇದೆ, ಇದನ್ನು ಒಳಗೊಂಡಂತೆ ನೀವು ಚುನಾವಣೆ ಮಾಡಿ ಅಲ್ಲಿ ಜನಪ್ರತಿನಿಧಿಗಳ ಬಂದ ನಂತರನೂ ಕೂಡ ಗ್ರೇಟರ್ mysuru ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಅಲ್ಲಿ ಅಂದರೆ ಚುನಾವಣೆ ಆದ ನಂತರ ಬರ್ತಕ್ಕಂಥ ಸದಸ್ಯರ ಸಲಹೆ ಸೂಚನೆಗಳನ್ನು ಕೂಡ ಪಡಿಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಏನು mysuru ನಗರದಲ್ಲಿ ಸಿ ಎಂ ಅವರ ತವರು ಜಿಲ್ಲೆಯಲ್ಲಿ ಜನರಿಗೆ ಮೂಲಭೂತ ಸೌಕರ್ಯಕ್ಕೆ ತೊಂದರೆ ಆಗ್ತಾ ಇದೆ, ಇದನ್ನ ಮುಖ್ಯಮಂತ್ರಿಗಳ ಗಮನದಲ್ಲಿಟ್ಕೊಂಡು ನೀವೇನು ಗ್ರೇಟರ್ mysuru ಮಾಡ್ತಾ ಇದ್ದೀರಿ ಅದಕ್ಕೆ ಸ್ವಾಗತವನ್ನು ಕೂಡ ಬಯಸ್ತಾ ತುರ್ತಾಗಿ ಕೂಡಲೇ ಜನರ ಸಮಸ್ಯೆಯನ್ನು ನೀಗಿಸಬೇಕಾಗಿದೆ. ಹಾಗಾಗಿ ಈ ಕೂಡಲೇ ಸ್ಥಳೀಯ ಸಂಸ್ಥೆಗಳ mysuru ಮಹಾನಗರ ಪಾಲಿಕೆಯ ಚುನಾವಣೆಗಳನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ.
ಗರಿ ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.